ಸುನಾಮಿ ಒಂದು ಗಂಟೆಗೆ ಎಷ್ಟು ಕಿಲೋಮೀಟರ್ ರಭಸದಿಂದ ಚಲಿಸುತ್ತದೆ? A 380 kilometre, B 640 kilometre, C 950 kilometre, D 2000 kilometre. ಉತ್ತರ 640 ಕಿಲೋಮೀಟರ್. ಸುನಾಮಿ ಸಂಭವಿಸುವುದು ಎಲ್ಲಿ? ಎ ಬೆಂಕಿಯಲ್ಲಿ, ಬಿ ಗಾಳಿಯಲ್ಲಿ, ಸಿ ನೀರಿನಲ್ಲಿ, ಡಿ ಜ್ವಾಲಾಮುಖಿಯಲ್ಲಿ. ಉತ್ತರ ನೀರಿನಲ್ಲಿ. ಯಾವ ದೇಶದಲ್ಲಿ ಅತಿ ಹೆಚ್ಚು ಸಿಡಿಲುಗಳು ಬೀಳುತ್ತವೆ? A Bhutan, B Bangladesh, C Sri Lanka, D Bharat. ಉತ್ತರ ಭೂತಾನ್. ಒಂದು ದಿನಕ್ಕೆ ಮನುಷ್ಯನ ಕೂದಲು ಎಷ್ಟು ಉದುರುವುದು? ಎ 200, ಬಿ 1000, ಸಿ 500, ಡಿ 100. ಉತ್ತರ 100. ಯಾವ ರೋಗಿಗಳು ಹೆಚ್ಚು ಅನ್ನ ತಿನ್ನಬಾರದು? A sugar, B thyroid, C ಕರಳು ಸಮಸ್ಯೆ, ಡಿ ಕ್ಯಾನ್ಸರ್. ಉತ್ತರ ಶುಗರ್ ಮತ್ತು ಥೈರಾಯ್ಡ್.